ಮಹಾರಾಷ್ಟ್ರದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅವ್ರ ರಾಜ್ಯ ಮಧ್ಯಪ್ರದೇಶದಲ್ಲಿ ಇಂಪ್ಲಿಮೆಂಟ್ ಆಗಿದೆ.
Government of India incentive scheme ಅಂತ.
ಗವರ್ಮೆಂಟ್ ಆಫ್ ಇಂಡಿಯಾದವರು ಇದನ್ನ ಮಾಡಬೇಕು ಅಂತ ರೆಕಮೆಂಡ್ ಮಾಡಿದ್ದಾರೆ. ಮಾಡಿದ್ರೆ ನಿಮ್ಗೆ ಇನ್ಸೆಂಟಿವ್ ಕೊಡ್ತೀವಿ ಅಂತ, ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ.
ನೀವು ರಾಜ್ಯಪಾಲರಿಗೆ ಮನವರಿಕೆ ಮಾಡ್ಕೊಳ್ಳೋ ಕೆಲಸ ಮಾಡಿ.
ನೋಡಿ ಸರ್, ರಿಪ್ಲೈ ಕೊಟ್ಟಿದ್ದೀವಿ. ಇಲ್ಲಿ ಎಲ್ಲ ನಮ್ದೇ ಫೇಲ್ಯೂರ್ ಅಂತ ಹೇಳಿದ್ರೆ ನೀವು ಅದೇ ವಾದ ಆದ್ರೆ ನನ್ಗೆ ಅದಕ್ಕೆ ಉತ್ತರ ಇಲ್ಲ.
ರಿಜೆಕ್ಟ್ ಆಗಿದೆ ಸರ್, ಇದು ಸ್ಟಿಲ್ ವಿತ್.
ಒಂದ್ಸತಿ ರಿಜೆಕ್ಟ್ ಆಗಿ ಬಂದಿದೆ, ಈಗ ಈಗ ನಲ್ವತ್ತು ಪೇಜ್ ಉತ್ತರ ಬರೆದು ಕಳಿಸ್ತಾ ಇದೀವಿ.
ಅಲ್ಲ ಅವರು ಅಲ್ಲ ಸರ್, ಅವರು BJP ಅವರು
Second round sir.
ಸರ್, ಅವ್ರು ಮಾಡ್ಲಿ ಅಂದ್ರೆ ರಾಷ್ಟ್ರಪತಿ ಅವ್ರಿಗೆ ರವಾನೆ ಮಾಡ್ಬೋದು ಸರ್ ಅವರು.
ಅಭಿನೇ ಹೇಳಿದ್ದಾರೆ, ರಿಜೆಕ್ಟ್ ಮಾಡಿದ್ಮೇಲೆ ಹೋಗಿ ಇದನ್ನ ಕ್ಲಾರಿಫೈ ಮಾಡಬೇಕು ಸರ್ಕಾರ, ಅದ್ ಬಿಟ್ಬಿಟ್ಟು ರಾಜ್ಯಪಾಲರು ಟೀಕೆ ಮಾಡ್ಕೊತ ಕೂತ್ಕೊಳ್ಳೋದಲ್ಲ ಅಂತ ಹೇಳಿದ್ದಾರೆ. ಅದು
ಆಯ್ತು ಸರ್, ನೀವು ಹಂಗೆ ಹೇಳಿದ್ರೆ ನಮ್ದೇ ತಪ್ಪು ಬಿಡಿ ಅಂತ ನಾವ್ ಏನ್ ಹೇಳೋಣ ಈಗ? ನಾವು ಒಟ್ಟಿನಲ್ಲಿ ಗೌರ್ಮೆಂಟ್ ಪ್ಯಾರಲೈಸ್ ಆಗ್ಬೇಕು, ಜನಪರವಾಗಿ ಕೆಲಸ ಮಾಡಬಾರ್ದು. ಈಗ ಇವ್ರು ಕೇಳಿದ್ರಲ್ಲ, ಅಲ್ಲಿ ಯಾರೋ ಅಲ್ಲಿ ಏಜೆಂಟ್ಗಳು ಅವ್ರು ಇವರು ನಡೆಸ್ತಾ ಇದ್ದಾರೆ, ಅವ್ರ ರಾಜ್ಯಭಾರ ಮುಂದುವರಿಬೇಕು, ಜನಗಳ ಶೋಷಣೆ ಆಗಬೇಕು. ಇದೇ ನಾನು ನನ್ನ ರೆವಿನ್ಯೂ ಬರೋದಕ್ಕೆ ಮಾಡಿದ್ದೀನ ಅಥವಾ ನನ್ನ ಮನೆ ಅನುಕೂಲಕ್ಕೆ ಮಾಡಿದ್ದೀನ? ಇದು ರಾಜ್ಯಗಳ ಜನತೆಗೋಸ್ಕರ ಅನುಕೂಲಕ್ಕೋಸ್ಕರ ಮಾಡಿರೋದು. ರಿಜಿಸ್ಟ್ರೇಷನ್ ಕೆಲಸ ಸುಲಲಿತವಾಗಿ ಆಗ್ಬೇಕು, ಜನಕ್ಕೆ ಅನುಕೂಲಕ್ಕೆ, ಜನ ಅನುಕೂಲ ಆಗ್ಬೇಕು ಅನ್ನೋದು ಸಂವಿಧಾನದ ಆಶಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಬೇಕು. ಉತ್ತರ ಕೊಡೋದು ನಾವು ಕೊಟ್ಟಿದ್ದೇವೆ, ಇನ್ನು ಏನ್ ಕ್ಲಾರಿಫಿಕೇಶನ್ ಇದ್ರೆ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೇವೆ. ಸುಮ್ಮನೆ ನೀವು ರಾಜ್ಯ ಸರ್ಕಾರವನ್ನ ಒಂಥರ ಕೈ ಕಟ್ಟಾಕದಂಗೆ ಮಾಡ್ಬೇಕು ಅನ್ನೋದು ಇದರ ಉದ್ದೇಶನ, ಏನ್ ಉದ್ದೇಶ ಅನ್ನೋದು ನನ್ಗೂ ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಇರ್ಲಿ, ಅದಕ್ಕೆ ಇನ್ನೂ ಅವ್ರು ಏನ್ ಕೇಳಿದಾರೆ ಅದಕ್ಕೂ ಕೂಡ ಉತ್ತರ ಕಳಿಸ್ತಾ ಇದ್ದೀವಿ.
Second round.
ಸುಮ್ಮನೆ ನೀವು ಅವ್ರು ಮಾಡೋದೇ ಸರಿ ಅನ್ನೋ ತರ ಮಾತಾಡಿದ್ರೆ ನಾವೇನು ಹೇಳಕ್ ಆಗಲ್ಲ.
ಈಗ ಅವರು ಈಗ.
ನಾವಲ್ಲ ಸರ್.